ಸುನ್ನಿ ಸ್ಟೂಡೆಂಟ್ ಫೆಡರೇಷನ್ ವಿರಾಜಪೇಟೆ ಡಿವಿಷನ್ ಮಟ್ಟದ ಸಾಹಿತ್ಯೋತ್ಸವ ಕಾರ್ಯಕ್ರಮ ಕಡಂಗ ಬದ್ರಿಯ ಮದರಸ ಸಭಾಂಗಣದಲ್ಲಿ ಡಿಸೆಂಬರ್ ಹದಿನಾರು ಮತ್ತು ಹದಿನೇಳರಂದು ನಡೆಸಲು ತೀರ್ಮಾನಿಸಲಾಗಿದೆ ಎಂದು ವಿರಾಜಪೇಟೆ ಎಸ್ಎಸ್ಎಫ್ ಡಿವಿಷನ್ ಅಧ್ಯಕ್ಷ ಕಮರುದ್ದೀನ್ ಅನ್ವಾರಿ ತಿಳಿಸಿದರು. ಕಡಂಗ ಬದ್ರಿಯ ಮದರಸ ಸಭಾಂಗಣದಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕಮರುದ್ದೀನ್ ಅನ್ವಾರಿ, ಕರ್ನಾಟಕ ಎಸ್ಎಸ್ಎಫ್ ಎರಡು ವರ್ಷಕ್ಕೊಮ್ಮೆ ನಡೆಸುತ್ತಾ ಬಂದಿರುವ ಕಾರ್ಯಕ್ರಮ ಡಿಸೆಂಬರ್ ಹದಿನಾರು ಮತ್ತು ಹದಿನೇಳರಂದು ಕಡಂಗದಲ್ಲಿ ನಡೆಸಲು ತೀರ್ಮಾನಿಸಲಾಗಿದೆ ಎಂದು ತಿಳಿಸಿದರು.
ಎಫ್ ಸಾಹಿತ್ಯೋತ್ಸವದ ಮೂಲಕ ಬಹಳಷ್ಟು ಪ್ರತಿಭೆಗಳನ್ನು ಗುರುತಿಸಿ ಸಮಾಜಕ್ಕೆ ಸಮರ್ಪಿಸಿದೆ. ಎಸ್ ಎಸ್ ಎಫ್ ಒಂದು ವೇದಿಕೆಯಲ್ಲಿ ಎಲ್ಲ ಪ್ರತಿಭೆಗಳನ್ನು ಸೇರಿಸಿ ಇತಿಹಾಸವನ್ನು ಬರೆದಿದೆ. ಆದ್ದರಿಂದ ಕರ್ನಾಟಕ ಎಸ್ ಎಸ್ ಎಫ್ ಈ ತನಕ ನಡೆಸಿ ಬರುತ್ತಿದ್ದಂತಹ ಎರಡು ವರ್ಷಕ್ಕೊಮ್ಮೆ ನಡೆಸುವ ಕಾರ್ಯಕ್ರಮವು ಈ ವರ್ಷದಿಂದ ಎಲ್ಲ ವರ್ಷವೂ ನಡೆಸಲು ತೀರ್ಮಾನಿಸಲಾಗಿದೆ. ಅದರಂತೆ ಎಸ್ ಎಸ್ ಎಫ್ ವಿರಾಜಪೇಟೆ ಡಿವಿಷನ್ ಸಾಹಿತ್ಯೋತ್ಸವ ಮಹಾಸಂಗಮವು ಕಡಂಗ ಯೂನಿಟಿನ ಬದ್ರಿಯಾ ಸುನ್ನಿ ಮದ್ರಸಾದಲ್ಲಿ ನಡೆಸಲು ತೀರ್ಮಾನಿಸಲಾಗಿದೆ. ಪ್ರಸ್ತುತ ಕಾರ್ಯಕ್ರಮದ ಯಶಸ್ವಿಗಾಗಿ ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇವೆ.
ಎಸ್ಎಸ್ಎಫ್ ವಿರಾಜಪೇಟೆ ಡಿವಿಷನ್ ಕಾರ್ಯದರ್ಶಿ ರಶಾದ್ ಹೊಳಮಾಳ ಮಾತನಾಡಿ, ವಿರಾಜಪೇಟೆ ಡಿವಿಷನ್ ಮಟ್ಟದ ಸಾಹಿತ್ಯೋತ್ಸವದಲ್ಲಿ ಡಿವಿಷನ್ ವ್ಯಾಪ್ತಿಯ ಐದು ಸೆಕ್ಟರ್ಗಳಾದ ಸಿದ್ದಾಪುರ, ಪೊನ್ನಂಪೇಟೆ, ವಿರಾಜಪೇಟೆ, ಕಡಂಗ ಹಾಗೂ ಪಾಲಿಬೆಟ್ಟ ಸೆಕ್ಟರ್ಗಳಿಂದ ಆಯ್ಕೆಯಾದ ಇನ್ನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು.
ಎಸ್ ಎಸ್ ಎಫ್ ವಿರಾಜಪೇಟೆ ಡಿವಿಷನ್ ಮಟ್ಟದ ಸಾಹಿತ್ಯೋತ್ಸವ ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಹದಿನಾರು ಮತ್ತು ಹದಿನೇಳರಂದು ಕಡಂಗ ಯೂನಿಟ್ನಲ್ಲಿ ನಡೆಯಲಿದೆ. ಡಿವಿಷನ್ ವ್ಯಾಪ್ತಿಯ ಐದು ಸೆಕ್ಟರ್ನಿಂದ ಸಿದ್ದಾಪುರ, ಪೊನ್ನಂಪೇಟೆ, ವಿರಾಜಪೇಟೆ, ಕಡಂಗ ಹಾಗೂ ಪಾಲಿಬೆಟ್ಟದ ಆಯ್ಕೆಯಾದ ಇನ್ನೂರ ಐವತ್ತು ವಿದ್ಯಾರ್ಥಿಗಳು ಪಾಲ್ಗೊಳ್ಳಲಿದ್ದಾರೆ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸುದ್ದಿಗೋಷ್ಠಿ ಮುಖಾಂತರ ಕೇಳಿಕೊಳ್ಳುತ್ತಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಎಸ್ಎಸ್ಎಫ್ ವಿರಾಜಪೇಟೆ ಡಿವಿಷನ್ ಪದಾಧಿಕಾರಿಗಳಾದ ಸುಫಿಯಾನ್ ಅಮೀನಿ, ಇಸ್ಮಾಯಿಲ್ ಅನ್ವಾರಿ ಅನ್ಸಾನಿ, ಸ್ವಾಗತ ಸಮಿತಿಯ ಕನ್ವೀನರ್ ಮುಜೀಬ್ ಕಡಂಗ, ಇಸ್ಮಾಯಿಲ್ ಅನೀಫಿ ಉಪಸ್ಥಿತರಿದ್ದರು.